ನಮ್ಮ ಕಾಲೇಜಲ್ಲಿ ಯಾವುದೇ ರೀತಿಯ RSS ನ ಯಾವುದೇ ಆಕ್ಟಿವಿಟೀಸ್ ನಡೆದಿಲ್ಲ. ಎಂಥದ್ದಿಲ್ಲಿ ಸಮ್ಮೇಳನ ನಡೆದಿದೆ, ಕಾನ್ಫರೆನ್ಸ್ ನಡೆದಿದೆ, ನೋ. ಇದು ಲಾಸ್ಟು ನಮ್ಮಲ್ಲೂ ನಮ್ಮ ಕೆಲವು ವಿಘ್ನ ಸಂತೋಷಗಳ ನಮ್ಮ ಪಕ್ಷದವರು ಇದನ್ನು ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಭಾಳ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇನ್ನು ಮುಂದೆ ಇಂಥದ್ದು ಯಾವುದೇ ಬಂದರೂ ಡಿಫಮೇಷನ್ ಕೇಸನ್ನು ಹಾಕ್ತೀವಿ ನಾವು. ಮತ್ತು ಅವ್ರು ಬೈಠಕ್ ನಡೆದಿದೆ, ಏನ್ರಿ ಬೈಠಕ್ ನಡೀಲಿಕ್ಕೆ? See, that is a college. ಆಮೇಲೆ ನಾನು ಯಾರ್ರೀ, ಹುಟ್ಟು ಎನ್ ಎಸ್ ಅಲ್ಲಿ ಎ ಬಿ ವಿ ಪಿನ ವಿರೋಧ ಮಾಡಿಕೊಂಡು ಬಂದಂಥವ್ನು. ಇವ್ರು ಯಾವ ತತ್ವ ಸಿದ್ಧಾಂತದಲ್ಲಿ ಕಾಂಗ್ರೆಸ್ಸಿಗೆ ಬಂದು ನನಗೆ ಎಮ್ ಎಲ್ ಸಿ ಬೇಕು ಅಂತ ಕೇಳಿದ್ರು? ಅವಾಗ ಇಂದಿರಾ ಗಾಂಧಿ ಬಗ್ಗೆ ಬರೆದಾಗ ಸಿದ್ಧಾಂತ ಇರಲಿಲ್ವ ಇವರಿಗೆ? ನಮ್ಮ ಸ ನಮ್ಮ ಸ ಏನು ಸರ್, ಪಕ್ಷ ಸಮುದ್ರ ಸರ್, ಎಷ್ಟೋ ಹೊಳೆಗಳು ಬರುತ್ತೆ. ಒಳ್ಳೆ ಹೊಳೆ ನೇತ್ರಾವತಿನೂ ಬರುತ್ತೆ, ಇನ್ನು ಫಲ್ಗುಣಿನೂ ಬರುತ್ತೆ, ಇನ್ನೊಂದು ಇದ್ರದ್ದು ಬ-, ಬರ್ ಬರುತ್ತೆ. ನಾವೇನು ಬೇಡ ಅನ್ನಕ್ಕೆ, ಸಮುದ್ರ ಬೇಡ ಅನ್ಲಿಕ್ಕಾಗುತ್ತಾ? ಸುಮ್ಮನೆ ಯಾರೋ ಹೇಳಿದ್ದಾರೆ, ಯಾರೋ ಬರೆಯೋದು ಅಂತ ಹೇಳಲ್ಲ. ಇದೆಲ್ಲ ಪುನರ್ಚನೆಯಲ್ಲಿ ಹೋಗಿ ಇವ್ರು ಅವ್ರ ಜೊತೆ ಇದ್ರು, ಇವ್ರ ಜೊತೆ ರೀ. ನನ್ನಷ್ಟು ಫೈಟ್ ಯಾರೇ ಮಾಡಿದ್ದಾರೆ R S S B J ಪಿಗೆ ವಿರುದ್ಧ? ಯಡಿಯೂರಪ್ಪನ ವಿರುದ್ಧ ನಿಲ್ಬೇಕು ಅಂತ ಹೇಳಿ ಅಷ್ಟು ತಾಕತ್ತಿದ್ಲ್ವಾ? ಏನು ಚಕ್ಕಂದ ಆಡ್ತಾರೆ, ಇವ್ರಿಗೇನು ಗೊತ್ತಿದೆ ಅಂತ ಇವರಿಗೆ? ಯಾರು ಚಕ್ಕಂದ ಆಡಿದಾರಂತೆ? ಇವ್ರೇನು ಕಾಂಗ್ರೆಸ್ ಲೀಡರ್ಗಳೇನು ಅಷ್ಟು ಚೀಪ್ ಆಗಿದ್ದಾರಂತೆ ಇವರಿಗೆ?
ನಿಮ್ಮ ವಿರುದ್ಧ ಅಂದ್ರೆ ನಿಮ್ಮ ಕ- ನಿಮ್ಮ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಲ್ಲಿ ನೀವು RSS ಇದು ಪ್ರೋಗ್ರಾಮ್ಗಳಿಗೆ ಸಂಘ ಪರಿವಾರದ ಅನುಮತಿ ಕೊಟ್ಟಿದ್ದೀರಿ ಅಂತ ಆ ಆರೋಪ ಮಾಡಿದ್ದಾರೆ.
ಅನುಮತಿ ಕೊಟ್ಟಿಲ್ಲ. ಎಸ್ ಎಸ್ ನಮ್ಮ ಕಾಲೇಜಲ್ಲಿ ಯಾವುದೇ ರೀತಿಯ RSS ನ ಯಾವುದೇ ಆಕ್ಟಿವಿಟೀಸ್ ನಡೆದಿಲ್ಲ. ನಮ್ಮ ಕಾಲೇಜಲ್ಲಿ ಒಂದು ಸಲ ಸರಕಾರ, ಕರ್ನಾಟಕ ಸರ್ಕಾರದ district D I C D C district chamber Gokul Naik ಇದ್ದಾರಲ್ಲ, ಡಿ I C ಅಂತ ಹೇಳಲ್ಲ, ಇಂಡಸ್ಟ್ರಿಯಲ್ ಅವರು ಮತ್ತು ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅವರ ಜೊತೆ ಸೇರಿ ಒಂದು ಸೃಷ್ಟಿ ಅಂತೇಳಿ ಒಂದು ಪ್ರೋಮ ಪ್ರೋಗ್ರಾಮ್ ಆಗಿತ್ತು. ಸೃಷ್ಟಿ ಅಂತ ಹೇಳಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಪಾಲಿಟೆಕ್ನಿಕ್ ಕಾಲೇಜುಗಳ ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಇನೋವೇಷನ್ ಬಗ್ಗೆ ನಡೆದಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಬ್ಯಾಕ್ ಬೋನ್ ಆಗಿ ಸ್ಟೂಡೆಂಟ್ಸ್ ಯೂನಿಯನ್ ಎ ಬಿ ವಿ ಪಿ ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೈಯರ್ ಎಜುಕೇಷನ್ ನಮ್ಮ ಸೆಕ್ರೆಟರಿ ಆದಂಥ ಸಿದ್ದಯ್ಯ ಅವರು ಬಂದಿದ್ದಾರೆ, ಇನ್ಫೋಸಿಸ್ನಿಂದ ಬಂದಿದ್ದಾರೆ, ಟಿ ಸಿ ಎಸ್ ಇಂದ ಬಂದಿದ್ದಾರೆ. ಇದು ಪ್ಯೂರ್ ಆಗಿ ವಿದ್ಯಾರ್ಥಿಗಳಿಗೆ ನಡೆದಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿ ಮತ್ತು ಹೈಯರ್ ಎಜುಕೇಷನ್ ಸೆಕ್ ಮಿನಿಸ್ಟರ್ ಆಗಿ ನಮ್ಮ ಆ ಕಾಲೇಜಿಗೆ ಬಂದಿದ್ದಾರೆ. ಸಿ, ನಾನೊಬ್ಬ ವಿದ್ಯಾಸಂಸ್ಥೆಯಲ್ಲಿ ನಡೆಸ್ತಾ ಇರುವಂಥವನು. ನಮಗೆ ಹೈಯರ್ ಆಫೀಸರ್ಸ್ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಚೀಫ್ ಮಿನಿಸ್ಟರ್ ಬಂದಾಗ ಅಂತಹ ಸಂದರ್ಭದಲ್ಲಿ ನಾವು ಹೋಗುವಂಥದ್ದು ಬಗ್ಗೆ, ಯಾಕೆಂದರೆ ಮುಖ್ಯಮಂತ್ರಿ ಅವರು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅದು ಬಿಟ್ಟರೆ ಬೇಕಾದರೆ I I got that, ನೀವು ನನಗೆ ಗೊತ್ತಿತ್ತು ಈ ಕ್ವಶನ್ ಬಂದೇ ಬರುತ್ತೆ ಅಂಥೇಳಿ ಈ ಆಲ್ಬಮ್ ಕೊಡ್ತೀನಿ. ಈ ಆಲ್ಬಮಲ್ಲಿ ನೀವು ನೋಡಿ ಎಲ್ಲಿ ಇದರಲ್ಲಿ ನಡೆದಿದೆ. ಇದರಲ್ಲಿ ನಡೆದಿರೋದು ಬರೇ ಸ್ಟೂಡೆಂಟ್ ಪ್ರಾಜೆಕ್ಟ್ ಸ್ಕೀಮ್ಗಳು ಬಿಟ್ಟರೆ ಬೇರೆ ಯಾವುದು ಇದರಲ್ಲಿ ನಡೆದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿರೋ ಹೊರತು ಎ ಬಿ ವಿ ನೋಡಿದೆ ಅದನ್ನು ಅವರು ವಿಡಿಯೋ ಹೇಳಿದ್ದು ಎಂಥದ್ದು ಇಲ್ಲಿ ಸಮ್ಮೇಳನ ನಡೆದಿದೆ, ಕಾನ್ಫರೆನ್ಸ್ ನಡೆದಿದೆ, ನೋ.
ಇದನ್ನ ಲಾಸ್ಟ್ ನಮ್ಮಲ್ಲೂ ನಮ್ಮ ಕೆಲವು ವಿಘ್ನ ಸಂತೋಷಗಳ ನಮ್ಮ ಪಕ್ಷದವರು ಇದನ್ನು ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಭಾಳ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇನ್ನು ಮುಂದೆ ಇಂಥದ್ದು ಯಾವುದೇ ಬಂದರೂ ಡಿಫಮೇಷನ್ ಕೇಸನ್ನು ಹಾಕ್ತೀವಿ ನಾವು. ಇದು ವೆರಿ ಕ್ಲಿಯರ್, ಯಾರೇ ಆಗಿರ್ಬೋದು. ನಮ್ಮ ನಮ್ಮಲ್ಲಿ see this the proof. ಇದು ನಿನ್ನೆ ಮೊನ್ನೆದಲ್ಲ, ಇದನ್ನು ಇದು ಹತ್ತು ವರ್ಷದ ಹಿಂದಿಂದ ಎಂಟೈರ್ ಪ್ರೂಫ್ ಇದೆ ಇದರಲ್ಲಿ. ಇದರಲ್ಲಿ ನಡೆದಿರುವಂಥ ಸೃಷ್ಟಿ program is a project exhibition ಬಿಟ್ಟು ಬೇರೆ ಯಾವುದೇ ಕಾನ್ಫರೆನ್ಸ್ ಅಲ್ಲ ಇದು. ಆಮೇಲೆ ಒಬ್ಬ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಟ್ಕೊಂಡು ಸಾವಿರಾರು ಮಕ್ಕಳಿಗೆ ನನ್ನ ಕಾಲೇಜಲ್ಲಿ ನೀನು BJP ಅವನು, ನೀನು RSS ಅವನು, ಅಥವಾ ನೀನು ಕಾಂಗ್ರೆಸ್ ಅವನು, ನೀನು ಹಿಂದೂ ಮುಸ್ಲಿಂ ನಮಗೆ ಹೇಳಲಿಕ್ಕಾಗುತ್ತಾ? ಅದು ವರ್ಷಕ್ಕೊಂದು ಕಾಲೇಜಲ್ಲಿ ನಡೀತಾ ಇತ್ತು. ಸೃಷ್ಟಿ ಅನ್ನೋದು ಪ್ರತಿ ವರ್ಷ, ಇದಕ್ಕಿಂತ ಮುಂಚೆ ಪ್ರತಿ ಕಾಲೇಜಲ್ಲಿ, ಅದಕ್ಕಿಂತ ಮುಂಚೆ ನಮ್ಮ ತುಮಕೂರಲ್ಲಿ ಸ ಇವ್ರದ್ದು ನಮ್ಮ ಪರಮೇಶ್ವರವರ ಕಾಲೇಜ್ ನಡೀತು. ಮತ್ತು ಇನ್ನೂ ಒಂದು ನಿಮಗೆ ಸತ್ಯ ಹೇಳಬೇಕಾದ್ರೆ, ನನಗೆ ಈ ಪ್ರೋಗ್ರಾಮ್ ಬಗ್ಗೆ ಗೊತ್ತಿರಲಿಲ್ಲ. ನಾನು ಡೆಲ್ಲಿಯಲ್ಲಿ ಇರಬೇಕಾದ್ರೆ ನಮ್ಮ ಪ್ರಿನ್ಸಿಪಾಲ್ ಹೇಳ್ತಾರೆ, ಸರ್ ಯೂನಿವರ್ಸಿಟಿಯಿಂದ ನಮಗೆ ಫೋನ್ ಬಂದಿದೆ, ಹೋದ ಸಲ ಅವರು ಸದಾನಂದ ಇವ್ರದ್ದು ಪರಮೇಶ್ವರ್ ಸರ್ ಕಾಲೇಜಲ್ಲಿ ಮಾಡಿದಾರಂತೆ, ಈ ಸಲ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಸರ್, ನಮ್ಮ ಕಾಲೇಜಲ್ಲಿ ಮಾಡೋಣ. ಅವ್ರು ನನ್ನ ಹತ್ರ ಕೇಳಿದಿಷ್ಟೇ, ಸರ್ ಮಕ್ಕಳು ಬರ್ತಾರಂತೆ, ಅವರಿಗೆ ಊಟ ಒಂದು ಮಾಡಿಕೊಡೋ ಜವಾಬ್ದಾರಿ ಮತ್ತೆ ಎಲ್ಲ ತಗೊಳ್ಳಿ. ಎಸ್, ಮಕ್ಕಳು ಬರ್ತಾರೆ, ಸರ್ಕಾರದ ಮಕ್ಕಳು ಬರ್ತಾರೆ ಅಂತೇಳಿ ಊಟ ಕೊಡಿಸ್ಲಿಕ್ಕಾಗಲ್ಲ, ನಾನು ಕೊಡ್ತೀವಿ ಅಂತ ಹೇಳ್ತೀವಿ. It's a good program for us, project scheme program. See, ನನಗೆ ಈ ಕ್ವಶನ್ ಬರ್ಬೋದಿತ್ತು, ಯಾಕೆಂದರೆ ಯಾರೋ ನನಗೆ ಕಳಿಸಿದ್ರು ಅದನ್ನು. ಸಿ, ಅದಕ್ಕೆ this is the proof. Srishti program ನಡೆದಿದೆ ಹೊರತು ಯಾವುದೇ ರೀತಿಯ ಎ ಬಿ ವಿ ಪಿ ಸಮ್ಮೇಳನ ನಡೆದಿಲ್ಲ. ಮತ್ತು ಅವ್ರು ಬೈಠಕ್ ನಡೆದಿದೆ. ಏನು ರೀ ಬೈಠಕ್ ನಡೀಲಿಕ್ಕೆ? See, that is a college. ಆಮೇಲೆ ನಾನು ಯಾರ್ರೀ, ಹುಟ್ಟು ಎನ್ ಎಸ್ ಅಲ್ಲಿ ಎ ಬಿ ವಿ ಪಿನ ವಿರೋಧ ಮಾಡಿಕೊಂಡು ಬಂದಂಥವನು. ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂಥವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿದ್ದಕ್ಕೆ ಅಲ್ಲ. ಇವರು ಒಂದು ನಿಮಿಷ, ಇವ್ರು ಹೇಳಿದಾರಲ್ಲ, ಇವ್ರು ಯಾವುದ್ರಲ್ಲಿದ್ದರು? ಇವರು ಟಿಕೆಟ್ ಕೇಳಿದ್ರಲ್ಲ, ಇವರು ಯಾವ ಆಧಾರದ ಮೇಲೆ ಟಿಕೆಟ್ ಕೇಳಿದ್ರು? ಪುಂಗಾನುಪುಂಗವಾಗಿ ಬರೆದ್ರು. ಇಂದಿರಾ ಗಾಂಧಿ ಬಗ್ಗೆ ಬರೆದಿದ್ದಾರೆ, ರಾಜೀವ್ ಗಾಂಧಿ ಬಗ್ಗೆ ಬರೆದಿದ್ದಾರೆ, ಸೋನಿಯಾ ಗಾಂಧಿ ಬಗ್ಗೆ ಬರೆದಿದ್ದಾರೆ. ಇವರು ಯಾವ ನೈತಿಕ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇಕು ಅಂತ ಕೇಳಿದ್ರು? ಹೇಳ್ಬೇಕಲ್ಲ ಅವರು.
ಅಲ್ಲ, ಈಗ ಈ ಈಗ ಇರುವ ಅಲ್ಲ ಅಲ್ಲ ಈ ಅಲ್ಲ ಅಲ್ಲ ಈಗ ಇರುವಂತ ನಿಲುವು.
ಅಲ್ಲ, ಇದನ್ನ ಇದನ್ನೇ ಹೇಳ್ತಾ ಇರೋದು ಅವರು. ಈಗ ಮೊನ್ನೆ ಕೇಳಿರೋದು ಏನು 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 ಈಗ ಆಯ್ತು ಸರ್, ಈಗ ನೀವು ನನ್ನ ಜೊತೆಗೆ ಬಂದು ಕೂತಿದ್ರೆ ನಾನು ಇವ್ರನ್ನ ದಬ್ಬಿಡ್ಲಾ? ಯಾವುದೋ ಫಂಕ್ಷನಲ್ಲಿ ನೀವು ನಮ್ಮ ಜೊತೆ ಬಂದು ಕೂತ್ಕೊಳ್ತೀರಾ, ಈಗ ನಮಗೆ ಫ್ಲೈಟಲ್ಲಿ ಸಿಗ್ತಾರೆ, ನೀನು BJP ನನ್ನ ಜೊತೆ ಬರಬೇಡ, ನೀನು ಮುಸ್ಲಿಂ ನನ್ನ ಜೊತೆ ಬರಬೇಡ, ನೀನು ಕ್ರಿಶ್ಚಿಯನ್ ಬರಬೇಡ ಅನ್ನೋ ದೂರ ದಬ್ಲಿಕ್ಕಾಗುತ್ತಾ? ಮದುವೆ ಫಂಕ್ಷನ್ಗೆ ಕಾಮನ್ ಫ್ರೆಂಡ್ಸಿಗೆ ಹೋಗಿರ್ತೀವಿ, ಅದಕ್ಕೆ ಹೋಗ್ಬಾರ್ದಂತೇನು ಇದು ಬರ್ದು ಕೊಟ್ಟಿರ್ತೀವ? ಯಾರಿಗೆ ಕೊಟ್ಟಿದ್ದೀವಿ? ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಸರ್, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಕೊಂಡು ಬಂದಿರ್ತಾರೆ. ಇವ್ರು ಯಾರಿಗೆಲ್ಲ ಕೊಟ್ಟರು? ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇವರೇ ಕೊಟ್ಟು, ಇವ್ರು ಯಾವ ತತ್ವ ಸಿದ್ಧಾಂತದಲ್ಲಿ ಕಾಂಗ್ರೆಸ್ಸಿಗೆ ಬಂದು ನನಗೆ ಎಮ್ ಎಲ್ ಸಿ ಬೇಕು ಅಂತ ಕೇಳಿದ್ರು? ಅವಾಗ ಇಂದಿರಾ ಗಾಂಧಿ ಬಗ್ಗೆ ಬರೆದಾಗ ಸಿದ್ಧಾಂತ ಇರಲಿಲ್ವ ಇವರಿಗೆ? ರಾಜೀವ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರಲಿಲ್ವ ಇವರಿಗೆ? ರಾಹುಲ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರಲಿಲ್ವ ಇವರಿಗೆ?
ಅವರಿಗೀಗ ಸಿಕ್ಕಿಲ್ಲ ಅನ್ಬೇಕಾದ್ರೆ ಬೇರೆ ಸಿದ್ಧಾಂತ ಆಗುತ್ತೆ ಅದರಲ್ಲಿ. ಯಾರು ಸರ್ ನಾನು ಸೇರಿಸ್ಕೊಂಡಿದ್ದಂತಲ್ಲ ಸರ್, ನಮ್ಮ ಸಚ ನಮ್ಮ ಸ ನಮ್ಮ ಸ ಏನು ಸರ್ ಪಕ್ಷ ಸಮುದ್ರ ಸರ್, ಎಷ್ಟೋ ಹೊಳೆಗಳು ಬರುತ್ತೆ. ಒಳ್ಳೆ ಹೊಳೆ ನೇತ್ರಾವತಿನೂ ಬರುತ್ತೆ, ಇನ್ನು ಫಲ್ಗುಣಿನೂ ಬರುತ್ತೆ, ಇನ್ನೊಂದು ಇದ್ರದ್ದು ಬ-, ಬರ್ ಬರುತ್ತೆ. ನಾವೇನು ಬೇಡ ಅನ್ನಕ್ಕೆ, ಸಮುದ್ರ ಬೇಡ ಅನ್ಲಿಕ್ಕಾಗುತ್ತಾ?
ಸರ್, ಈಗ ಡಿಫ ಅಲ್ಲ, ಡಿಫಾಮೇಶನ್.
ಹಾಂ, ಅದು ಹೆಂಗೆ ತೋರಿಸ್ಬೇಕು? ಎದೆ ತೆಗೆದು ನೋಡಪ್ಪ ನಮ್ಮ ಹತ್ರ ನಿಲುವು ಇಲ್ಲ ಅಂತೇಳಿ ಅಂದ್ರೆ ಎದೆ ತೋರಿಸ್ಬೇಕಾ? ಸಿ ಆಯ್ತು, ಆಯ್ತಪ್ಪ, ನಿಮ್ಗೆ ಹೇಳ್ತೀನಿ, ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಏಳು ಜನ ಮಂತ್ರಿಗಳು ಗೆದ್ದಿದ್ದಾರೆ ಅಂತೇಳಿ ಸೋಲಿಕ್ಕೆ ಯಾರು ಕಾರಣ ಹಾಗಾದ್ರೆ? ನಾವುಗಳು ಯಾರಾದ್ರೂ ಇದ್ವಾ ಇಲ್ಲಿ? ಮಂತ್ರಿಗಳನ್ನ ಗೆಲ್ಸಿದವ್ರು ಸೋಲದ್ದು ಯಾಕೆ ಹಾಗಾದ್ರೆ? ಅದನ್ನ ಹೇಳಿ. ಇಲ್ಲ, ಈ, ಈ ಸಲ ಇಷ್ಟು ತನಕ ಹೇಳಿರ್ಲಿಲ್ಲಲ್ಲ ಸರ್, ಇವತ್ತು ಫಸ್ಟ್ ಟೈಮ್ ನಾನು ಹೇಳ್ತಾ ಇರೋದು. ಈಗ ಫಸ್ಟ್ ಟೈಮ್ ನಾನು ಇವತ್ತು ನಿಮಗೆ ಪ್ರೂಫ್ ಕೊಡ್ತಾ ಇದ್ದೀನಿ, ಇದನ್ನು ಇದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಅದೇನು ಸಮ್ಮೇಳನ ಅಥವಾ ಪ್ರಾಜೆಕ್ಟ್ ಅಂತ ನೋಡ್ಕೊಳ್ಳಿ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಸೊ ಒಂದು ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ ಅನ್ಬೇಕಾದ್ರೆ we is not compromise it. ವಿದ್ಯಾರ್ಥಿಗಳಿಗಿಂತ ದೊಡ್ಡದೇನಿದೆ ನನಗೆ? ಯಾರೇ ಆಗಿರಲಿ ವಿದ್ಯಾರ್ಥಿಗಳು, ಒಂದು ಪ್ರಾಜೆಕ್ಟ್ ಸ್ಕೀಮ್ ಐಸೆ, see that is that is changed. ಇಡೀ ಕರ್ನಾಟಕದಿಂದ ಬರುವಂಥ ಮಕ್ಕಳು, ಸೊ ಮುನ್ನೂರು, is this a proof, ಮುನ್ನೂರು ಕಾಲೇಜಿಂದ ಬರುವಂಥವ್ರು ಪ್ರಾಜೆಕ್ಟ್ ಸ್ಕೀಮನ್ನು ಕೊಡುವಂಥದ್ದು, ಫೈನಲ್ ಇಯರ್ ಪ್ರಾಜೆಕ್ಟ್ಸ್ಗಳನ್ನು ಕೊಡುವಂಥದ್ದು. ಹಾಗಾದರೆ ಸಿದ್ದಯ್ಯ ಯಾಕೆ ಬಂದರು? ಇವರು ಪ್ರಿನ್ಸಿಪಲ್ ಸೆಕ್ರೆಟ್ರಿ, ವೈಸ್ ಚಾನ್ಸಲರ್ ಯಾಕೆ ಬಂದರು? ಕಂಪನಿಯವ್ರು ಯಾಕೆ ಬಂದಿದ್ದಾರೆ? ಅದೇನು RSS ಇದು ಇನ್ನು ಕಾಂಗ್ರೆಸ್ ಪ್ರೋಗ್ರಾಮ್ ಅಂತ ಬಂದಾರ ಅವರು? ಸುಮ್ಮನೆ ಯಾರೋ ಹೇಳಿದ್ದಾರೆ, ಯಾರೋ ಬರೆಯೋದು ಅಂತ ಹೇಳಲ್ಲ. ಇದೆಲ್ಲ ಪುನರ್ಚನೆಯಲ್ಲಿ ಹೋಗಿ ಇವ್ರು ಅವ್ರ ಜೊತೆ ಇದ್ರು, ಇವ್ರ ಜೊತೆ ರೀ. ನನ್ನಷ್ಟು ಫೈಟ್ ಯಾರ್ರೀ ಮಾಡಿದ್ದಾರೆ R S S B J ಪಿಗೆ ವಿರುದ್ಧ? ಯಡಿಯೂರಪ್ಪನ ವಿರುದ್ಧ ನಿಲ್ಬೇಕು ಅಂತ ಹೇಳಿ ಅಷ್ಟು ತಾಕತ್ತಿದ್ಲ್ವಾ? ನಿಂತಿಲ್ವಾ ನಾನು? ಅವ್ರ ವಿರುದ್ಧ ಮಾತಾಡ್ತಾ ಇಲ್ವಾ? ಇರ್ಲಿಲ್ವಾ? ಏನ್ ನಾವೇನು ಕತ್ತಿಡ್ಕೊಂಡು ಓಡಾಡ್ಬೇಕಾ? ಸೊ ಈ ರೀತಿ ಎಲ್ಲ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಒಬ್ರು ಅವರಿಗೆ ತನ್ನದೇ ಆದಂಥ ಒಂದು, ಯಾರೇ ಆಗಲಿ ಅದು ಸತ್ಯ ಏನಂತೇಳಿ ಅರ್ಥ ಮಾಡ್ಕೊಳ್ಬೇಕು. So I am thanks Kiran, ಯಾಕೆಂತೇಳಿದ್ರೆ ನನಗಾಗಿ ಇದನ್ನು ಕ್ಲಾರಿಫೈ ಬಗ್ಗೆ ನಾವಾಗಿ ಯಾಕಪ್ಪ ಮೇಲೆ ಹಾಕೋದು ಅಂತ ಇತ್ತು. ಪ್ರತಿ ಸಲ ಇದನ್ನು ಹೇಳೋದು, ಓ ಅವರು BJP ಅವ್ರ ಜೊತೆ ಇದ್ರಂತೆ, ಅವರು RSS ಅವ್ರ ಜೊತೆ ಇದ್ರಂತೆ. ಈಗ ನಾವೇನು ದಬ್ಲಿಕ್ಕಾಗುತ್ತಾ? ಈಗ ನೀವು ನನ್ನ ಜೊತೆ ಬಂದು ನಿಮ್ಮ ದಬ್ ನೀವು ನಮ್ಮನ್ನು ದಬ್ತೀರಾ, ಓ ಇವರು ಕಾಂಗ್ರೆಸ್ ಅವರು ಅಂತ ಹೇಳ್ಬಿಟ್ಟು. ಏನು ಚಕ್ಕಂದ ಆಡ್ತಾರೆ, ಇವ್ರಿಗೇನು ಗೊತ್ತಿದೆ ಅಂತೆ, ಇವರಿಗೆ ಯಾರು ಚಕ್ಕಂದ ಆಡಿದಾರಂತೆ, ಇವ್ರೇನು ಕಾಂಗ್ರೆಸ್ ಲೀಡರ್ಗಳೇನು ಅಷ್ಟು ಚೀಪ್ ಆಗಿದ್ದಾರಂತೆ ಇವರಿಗೆ. ಎರಡು ಸಾವಿರದ ಹದಿಮೂರರಲ್ಲಿ ಒಳ ಒಪ್ಪಂದ ಮಾಡ್ಕೊಂಡಿದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದವರೆಲ್ಲ ಸೋತಿದ್ದೆ ಯಾಕಾಗಾದ್ರೆ ಮಂತ್ರಿಗಳು? ಸೋಲ್ಬಾರ್ದಿತ್ತಲ್ಲ ಇವ್ರ ಲೆಕ್ಕದಲ್ಲಿ. ಆಮೇಲೆ ನಾವೆಲ್ಲ ಬಂದಿದ್ದಂತ ಆಮೇಲೆ this is the reality. So that's ಯಾರು ಯಾರು ಸರ್? ಸರ್ ರಾಜಕಾರಣದಲ್ಲಿ ಸೋಲು ಗೆಲುವು, ರಾತ್ರಿ ಆದರೆ ಬೆಳಗ ಬೆಳಗಾಗುತ್ತೆ, ಬೆಳಗಾದ್ರೆ ರಾತ್ರಿ ಆಗುತ್ತೆ. ಇವತ್ತು ಗೆದ್ದವ್ರು ನಾಳೆ ಇರಲ್ಲ, ನಾಳೆ ಇದ್ದವ್ರು ನಾಳೆ ಇರಲ್ಲ sir. That is a circle. ಅದು ನೀವು ಬೆಳಗ್ಗೆ ಆಗಿದ್ರೆ ರಾತ್ರಿ ಆಗಿದೆ ಅಂತ ಕೇಳಿ ನಾನೇನು ಹೇಳ್ಬೇಕು ಹೇಳಿ?
ಒಟ್ಟಿದ್ದಕ್ಕೆ ಇದು RSS
ಸ್ವಾಮಿ, ಅದನ್ನೇ ಎರಡ್ ಸಾವಿರದ ಹದಿಮೂರಲ್ಲಿ ನಾವು ಇರಲೇ ಇಲ್ಲಲ್ಲ ಸ್ವಾಮಿ, ಅದ್ಯಾಕೆ ಸೋತಿದೆ ಅಂತ ಕೇಳ್ತಾ ಇರೋದು ನಾನು.
ಅದೇ ಅವಾಗ ಗೆದ್ರಿ, ಆಮೇಲೆ ಸಂಘ
ಅಲ್ಲ, ಯಾಕೆ ಸ್ವಾಮಿ ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ದವ್ರು ಯಾಕೆ ಸೋತ್ರು ಅಂತ ಕೇಳ್ತಿರೋದು ನಾನು. ಈಗ ಗೆದ್ದವರು ಯಾಕೆ ಸೋತ್ರು ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ನಾನು. ಅವ್ರು ಹೇಳಿ ಅದನ್ನ. ಸುಮ್ಮನೆ ಕರಾವಳಿಯ ಕಾಂಗ್ರೆಸ್ಸಿಗರು ಕರಾವಳಿಯ ಕಾಂಗ್ರೆಸ್ಸಿಗರು ಏನು ಒಬ್ಬರೇ ಇವರ ಇರೋದಂತ ಹೇಳಲಿಕ್ಕೆ? ನಾವು ಆ್ಯಕ್ಚುಲಿ is A different ಒಂದು ಮಾತಾಡ್ಲಿಕ್ಕೆ ಒಂದು ಒಂದು ಅದಕ್ಕೊಂದು ಇದಿರ್ಬೇಕಲ್ಲ. ಒಬ್ಬರೇ ಕೂತ್ಕೊಂಡು ನಾನು ಏನು ಬೇಕಾದರೂ ಟಿ ವಿಲಿ ಹೇಳ್ಬೋದು ಅಂತ ಮಾತಾಡೋದಾ?
ಅವ್ರು ಇಲ್ಲಿ ಅವರೇ, ಅದಕ್ಕಾಗಿ ಹೇಳ್ತಾ ಇರೋದು.
ಅದು ಎಲ್ಲಿಯವರಾಗಲಿ ಸ್ವಾಮಿ, what is the ವಾಸ್ತವ ಸ್ಥಿತಿ ಗೊತ್ತಿರಬೇಕಲ್ಲ. ವಾಸ್ತವ ಸ್ಥಿತಿ ಇಲ್ಲದೆ ಏನು ಯಾಕೆ ಹೇಳೋದು? ಆಯ್ತು ಸರ್, ಹೇಳಲಿ ಅಲ್ಲ. I am very very happy. List ಕೊಡಲಿ, ಯಾರ್ಯಾರು ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ ಲಿಸ್ಟ್ ಕೊಡಲಿ ಅವರು. ಸಿ, ಅವ್ರದ್ದು BJP ಅವ್ರದ್ದೊಂದು ಭಾಳ ಸ್ಟ್ಯಾಂಡರ್ಡ್ ಒಂದು ಇದಿದೆ ಗೊತ್ತಾ ನಿಮ್ಗೆ ಏನಂತ ಹೇಳ್ಬಿಟ್ಟು, ಓ you are a very in the right person in the wrong party ಅಂತೇಳಿ. ಯಾರೇ ಸಿಕ್ಕಾಗ ಓ Padmaraj you are right person in the wrong party ಅಂತ ಹೇಳೋದು ಅವ್ರದ್ದು. That is ಒಂದು ಸ್ಟ್ಯಾಂಡರ್ಡ್ ಅವ್ರದ್ದು. ನೀವು ಎಲ್ಲಿಂದ ಎಲ್ಲಿ ಬೇಕಾದ್ರೂ ಕೇಳಿ ಅಂತೆ ಹೇಳಿ, ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಏನು ಬೇಡ ಅಂತ ಹೇಳಿದ್ರು ರವಿಕುಮಾರ್ಗೆ ಹೇಳಿ. I am very happy, Ravikumar should tell ಯಾರ್ಯಾರು ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಸುಮ್ಮನೆ ಗಾಳಿಲಿ ಯಾಕೆ ಗುಂಡು ಹೊಡೆಯೋದು ಅವರೆಲ್ಲ? ಯಾರೇ ಆಗಲಿ ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ಯಾರು ಚಕ್ಕಂದ ಆಡಿದ್ದಾರೆ, ಯಾರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾರು ಏನಾಗಿದೆ ಅಂತ ಹೇಳ್ಕೊಳ್ಳಿ.